ಅಪ್ರಾಪ್ತ ಹೆಣ್ಣು ಮಕ್ಕಳ ಮದುವೆಯನ್ನು ತಪ್ಪಿಸಬೇಕು, ಇದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ ಅಂತ ಹೇಳಿ ವರದಿಯನ್ನು ತೋರಿಸಿಬಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ತುಂಬ ಗರಂ ಆಗಿದ್ದಾರೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಇದೇ ಥರ ಮತ್ತೆ ಮತ್ತೆ ಏನಾದರೂ ಮರುಕಳಿಸಿದ್ರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದನ್ನೋ ಮಾತನ್ನು ಕೂಡ ಹೇಳಿದ್ದಾರೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಕೋಲಾರ ಜಿಲ್ಲಾ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಈ ಒಂದು ಮಾತನ್ನು ಹೇಳಿದ್ದಾರೆ. ಆಮೇಲೆ ಭ್ರೂಣ ಹತ್ಯೆಯನ್ನು ಕಡ್ಡಾಯವಾಗಿ ನಿಲ್ಲಿಸಬೇಕು, ಇಲ್ಲ ಅಂತಂದ್ರೆ ಇದೇ ತರ ಏನಾದರೂ ಮತ್ತೆ ಮತ್ತೆ ಆದ್ರೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಕೂಡ ಕ್ರಮ ಕೈಗೊಳ್ಳಲಾಗುವುದನ್ನೋ ಒಂದು ಮಾತನ್ನು ಕೂಡ ಹೇಳಿದ್ದಾರೆ. ಆಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇನ್ನು ಮುಂತಾದ ವಿಚಾರಗಳನ್ನು ಕೂಡ ಆ ಒಂದು ಸಭೆಯಲ್ಲಿ ಹೇಳಿದ್ದಾರೆ. ಎಲ್ಲಿ ನೋಡಿದ್ರು ಕೂಡ ಅಪ್ರಾಪ್ತ ಹೆಣ್ಣು ಮಕ್ಕಳ ಮದುವೆಗಳು ತುಂಬಾನೇ ಆಗ್ತಾ ಇದೆ. ಈ ಒಂದು ವಿಚಾರದ ಬಗ್ಗೆ ಮುಖ್ಯಮಂತ್ರಿಯವರು ತುಂಬಾ ಗರಂ ಆಗಿನೇ ಅಧಿಕಾರಿಗಳ ವಿರುದ್ಧ ಕ್ಲಾಸನ್ನು ತಗೊಂಡಿದ್ದಾರೆ, ಅಧಿಕಾರಿಗಳ ಮೇಲೆ ತುಂಬಾ ಕೋಪಗೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇದೇ ತರಹ ಮತ್ತೆ ಘಟನೆಗಳು ನಡೀದೇ ಇರುತ್ತಾ ಅನ್ನೋದು ನೋಡೋಣ ಏನಾಗುತ್ತೆ ಅಂತ ಹೇಳಿ. ಯಾಕಂತಂದ್ರೆ ಸಿದ್ದರಾಮಯ್ಯನವರು ಈ ತರ ಕಠಿಣವಾಗಿ ಕ್ಲಾಸನ್ನು ತಗೊಂಡಿದ್ದಾರಲ್ವಾ, ಹೀಗಾಗಿ ಅಧಿಕಾರಿಗಳು ಕೂಡ ತುಂಬಾ ಎಚ್ಚೆತ್ತುಕೊಂಡು ಎಲ್ಲಿ ಕೂಡ ಅಪ್ರಾಪ್ತ ಬಾಲಕಿಯರ ಮದುವೆಯನ್ನು ಆಗೋದಕ್ಕೆ ಬಿಡೋದಿಲ್ಲ ಅಂತಾನೆ ಹೇಳ್ಬೋದು. ಇಲ್ಲಿ ಇಲ್ಲಿವರೆಗೂ ಕೂಡ ಅವರು ಯಾವುದೇ ರೀತಿಯಾದಂತಹ ಆಗೋದಕ್ಕೆ ಬಿಟ್ಟಿಲ್ಲ ಅವರು. ಆದ್ರೆ ಅಲ್ಲಿ ಅಲ್ಲಿ ನಡೀತಾ ಇರ್ತಾವಲ್ಲ, ಬಟ್ ಅವೆಲ್ಲವನ್ನು ಪೊಲೀಸರಷ್ಟೇ ಅಲ್ಲ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತ್ರ ಈ ಒಂದು ವಿಚಾರ ಸಂಬಂಧಪಟ್ಟಿರೋದಿಲ್ಲ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಯಾರೇ ಆಗಲಿ ನಿಮ್ಗೆ ಎಷ್ಟು ಆಗುತ್ತೋ ಅಷ್ಟನ್ನ ಅಪ್ರಾಪ್ತ ಬಾಲಕಿಯರ ಏನ ಮದುವೆ ಏನಾದರೂ ನಡೀತಿರೋದೇನಾದ್ರೂ ನೀವು ಕಂಡ್ರೆ ಅದನ್ನ ತಪ್ಪಿಸಬಹುದು. ಆ ಒಂದು ಹಕ್ಕು ಎಲ್ರಿಗೂ ಇದೆ ಅಂತಾನೆ ಹೇಳ್ಬೋದು. ನಿಮ್ಗೆ ತಪ್ಪಿಸೋದಕ್ಕೆ ಆಗಲ್ಲ ಅಂತ ಅಂದ್ರೆ ನೀವು ಹೋಗ್ಬಿಟ್ಟು ಸೀದಾ ಯಾವ ಅಧಿಕಾರಿಗಳಿಗೆ ಹೇಳ್ಬೇಕೋ ಆ ಅಧಿಕಾರಿಗಳಿಗೆ ಹೇಳಿದ್ರೆ ನಿಮ್ಮ ಹೆಸರನ್ನು ಗೌಪ್ಯವಾಗಿ ಇಡಲಾಗುತ್ತೆ ಅಂತಾನೆ ಹೇಳ್ಬೋದು. ಈ ಒಂದು ವಿಚಾರ ಇವಾಗಲ್ಲ, ಮೊದಲಿಂದ ಕೂಡ ನಡೀತಾನೆ ಇದೆ. ಆದ್ರೆ ಇವಾಗ ಕ್ರಮ ಕೈಗೊಳ್ಳಲಾಗುತ್ತದೆ ಅಂತ ಹೇಳಿ ಸಿ ಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ. ನೋಡೋಣ ಯಾವ ಥರ ಆಗುತ್ತೆ ಅಂತ ಹೇಳಿ. ಈ ವಿಚಾರದ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳಿ ಕಮೆಂಟ್ನಾಗ ತಿಳಿಸ್ರಿ. ಇದೇ ಥರ ಮತ್ತಷ್ಟು ವೀಡಿಯೋಸ್ಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.